ತಾಜುಲ್ ಉಲಮಾ ಎಜುಕೇಶನ್ ಸೆಂಟರ್ ಬೊಕ್ಕ ಕೆ.ಎಂ.ಜೆ, ಎಸ್.ವೈ.ಎಸ್, ಎಸ್.ಎಸ್.ಎಫ್ ನಿರಳೆ ಮದನೀಯಂ ಮಜ್ಲಿಸ್ ಬೊಕ್ಕ ಗ್ರ್ಯಾಂಡ್ ಮೌಲಿದ್ ಮುಗಿತಲ ಲೇಸ್ October 5 ತಾರೀಕು ಶನಿವಾರ ಕುರ್ರತುಸ್ಸಾದಾತ್ ಕೂರತಂಗಲ್ ವೇದಿಕೆಡ್ ನಡಪರೆ ಉಂಡು.
ಸುದ್ದಿಗೋಷ್ಠಿ ಈ ವಿಷಯ ತೆರಿಪಾಯಿನ ಸ್ವಾಗತ ಸಮಿತಿ ಸದಸ್ಯರು ನಾಸಿರ್ ಅಜ್ಜಿನಡ್ಕ, ತಾಜುಲ್ ಉಲಾಮಾ ಎಜುಕೇಶನ್ ಸೆಂಟರ್ ಬೊಕ್ಕ ಕೆ.ಎಂ.ಜೆ, ಎಸ್.ವೈಎಸ್, ಎಸ್.ಎಸ್.ಎಫ್ the ಒಟ್ಟು ಸೇರಿಗೆಡ್ October 5 ತಾರೀಕು ಶನಿವಾರ ಮದನಿಯಂ ಮಜ್ಲಿಸ್ ಬೊಕ್ಕ ಗ್ರ್ಯಾಂಡ್ ಮೌಲಿದ್ದ ಮುಗಿತಲ ಲೇಸ್ ಕುರ್ರತ್ ಸಾದತ್ ಕೂರತಂಗಳ್ ವೇದಿಕೆಡು ನಡಪೆರೆ ಉಂಡು ಪಂಡ ತೆರಿಪಾಯರು.
ಅಜ್ಜಿನಡ್ಕ ಕೋಟೆಕಾರು ಗ್ರಾಮವಾದಂತಹ ಅಜ್ಜಿನಡ್ಕ ಪ್ರದೇಶದಲ್ಲಿ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ಮತ್ತು ಕೆ.ಎಂ.ಜೆ, ಎಸ್.ವೈ.ಎಸ್, ಎಸ್.ಎಸ್.ಎಫ್ ಇದರ ಜಂಟಿ ಆಶ್ರಯದಲ್ಲಿ October 5, ಅಂದರೆ ನಾಳೆ ಶನಿವಾರ ಕುರ್ರತು ಸಾದಾತ್ ಕೂರತಂಗಲ್ ವೇದಿಕೆಯಲ್ಲಿ ಮದನೀಯ ಮಜ್ಲಿಸ್ ಹಾಗೂ ಗ್ರ್ಯಾಂಡ್ ಮೌಲಿದ್ ಸಮಾರೋಪ ಸಮಾರಂಭ ನಡೆಯಲಿದೆ. ಮಧ್ಯಾಹ್ನ, ನಾಳೆ ಶನಿವಾರ ಮಧ್ಯಾಹ್ನ 2 ಗಂಟೆಗೆ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ ವಿದ್ಯಾರ್ಥಿಗಳಿಂದ ವಿವಿಧ ಮೀಲಾದ್ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮವನ್ನು ಬಹುಮಾನ್ಯರಾದ ಕೇಸರೋಡ್ ಸಂಯುಕ್ತ ನಾಯಿಬ್ ಖಾಜಿ ಅವರಾದಂತಹ ಕೆ.ಪಿ. ಹುಸೇನ್ ಸೈದಿ ಕೇಸರೋಡ್ ಉಸ್ತಾದ್ರವರು ಉದ್ಘಾಟಿಸಲಿದ್ದಾರೆ.
ಮಧ್ಯಾಹ್ನ 2 ಗಂಟೆಗೆ ತಾಜುಲ್ ಉಲಾಮಾ ಎಜುಕೇಶನ್ ಸೆಂಟರ್ದ ವಿದ್ಯಾರ್ಥಿಲಿರ್ದು ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಪೆರೆ ಉಂಡು. ಬಹುಮಾನ್ಯ ಕೆಪಿ ಹುಸೇನ್ ಸಾದಿ ಉಸ್ತಾದ್ ಕೆಸಿ ರೋಡ್ ಕಾರ್ಯಕ್ರಮನ ಉದಿಪನ ಮಲ್ಪೆರೆ ಉಲ್ಲೇರು. ಕರಿನ ಒಂಜಿ ತಿಂಗಳೊರ್ದಿಂಚ ತಾಜುಲ್ ಉಲಾಮಾ ಎಜುಕೇಶನ್ ಸೆಂಟರ್ ನಡತೊಂದಿತ್ತಿನ ಗ್ರ್ಯಾಂಡ್ ಮೌಲಿದ್ದ ಮುಗಿತಲ ಲೇಸ್ ಬಯ್ಯ 4 ಗಂಟೆಗೆ ಬಹುಮಾನ್ಯ ಇಬ್ರಾಹಿಂ ಫೈಜಿ ಉಚ್ಚಿಲರೆನ ನೇತೃತ್ವಡ್ ಬೇತೆ ಬೇತೆ ಉಲೇಮಾ ಉಮಾರಲೆನ ಉಪಸ್ಥಿತಿಡು ನಡಪೆರೆ ಉಂಡು. ಬಯ್ಯಡು 7 ಗಂಟೆಗೆ ಮುಖ್ಯ ಕಾರ್ಯಕ್ರಮವಾಯಿನ ಆತ್ಮೀಯ ಮದನೀಯ ಮಜ್ಲಿಸ್ ಬಹುಮಾನ್ಯ ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರಂರೆನ ನೇತೃತ್ವಡ್ ನಡಪೆರೆ ಉಂಡು. ರಾತ್ರಿ 9 ಗಂಟೆಗೆ ನಡಪುನ ಮುಗಿತಲ ಲಿಸ್ಟ್ ಬೇತೆ ಬೇತೆ ರಾಜಕೀಯ ಧಾರ್ಮಿಕ ನೇತಾರರು ಪಾಲ್ಪಡೆಯರ ಉಲ್ಲೇರ್ ಪಣದು ನಾಸಿರ್ ಅಜ್ಜಿನಡ್ಕ ತೆರಿಪಾಯರು.
ಸಮಾರಂಭದ ಅಧ್ಯಕ್ಷತೆಯನ್ನು ಇಬ್ರಾಹಿಂ ಸಿಎಚ್ ವಹಿಸಲಿದ್ದಾರೆ. ಕಳೆದ ಒಂದು ತಿಂಗಳಿಂದ, ಅಂದರೆ ರಬಿಯುಲ್ ಅವಲ್ 1ರಿಂದ ತಾಜುಲ್ ಉಲಮಾ ಎಜುಕೇಷನ್ ಸೆಂಟರ್ನಲ್ಲಿ ಹಾಗೂ ಅಜ್ಜಿನಡ್ಕ ಪ್ರದೇಶದ ಎಲ್ಲ ಮನೆ ಮನೆಗಳಲ್ಲಿ ನಡೆಯುತ್ತಿದ್ದಂತಹ ಮೌಲಿದ್ ಮಜಲಿಸಿನ ಸಮಾರೋಪ ಸಮಾರಂಭ ಸಂಜೆ 4 ಗಂಟೆಗೆ ಬಹುಮಾನ್ಯರಾದ ಇಬ್ರಾಹಿಂ ಫೈಜಿ ಉಚ್ಚಿಲ 407 ಜುಮಾ ಮಸೀದಿ ಮುದರಿಸರ ನೇತೃತ್ವದಲ್ಲಿ ಹಲವು ಉಲಮಾ ಉಮರಾಗಳ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಅದೇ ರೀತಿ ನಾಳೆ, ಅಂದರೆ ಶನಿವಾರ, October 5 ಶನಿವಾರ ಸಂಜೆ 7 ಗಂಟೆಗೆ ಮುಖ್ಯ ಕಾರ್ಯಕ್ರಮವಾದಂತಹ ಆತ್ಮೀಯ ಮದನೀಯ ಮಜಲಿಸ್ ಬಹು ಅಬ್ದುಲ್ ಲತೀಫ್ ಸಕಾಫಿ ಕಾಂತಪುರ ಮುಸ್ತಾದ್ರವರ ನೇತೃತ್ವದಲ್ಲಿ ನಡೆಯಲಿದೆ. ಆತ್ಮೀಯ ಮಜಲಿಸ್ ಅಂದರೆ ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರಖ್ಯಾತಿ ಪಡೆದಂತಹ ಆತ್ಮೀಯವಾದ ಮಜಲಿಸ್. ಹಲವಾರು ಜನ ಮನಸ್ಸುಗಳನ್ನು ಆತ್ಮೀಯತೆಯ ಹಾದಿಯಲ್ಲಿ ಕೊಂಡು ಹೋದ ಹಾಗೂ ಹಲವಾರು ನೊಂದ ಮನಸ್ಸುಗಳಿಗೆ ಆಶ್ವಾಸನೆ ನೀಡುವಂತಹ ಆತ್ಮೀಯ ಮಜಲಿಸ್ ಮದನೀಯ ಮಜಲಿಸ್ ಆಗಿದೆ.
ಅದೇ ರೀತಿ ರಾತ್ರಿ 9:30 ಗಂಟೆಗೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಹಲವಾರು ರಾಜಕೀಯ, ಧಾರ್ಮಿಕ ನೇತಾರರು ಭಾಗವಹಿಸಲಿದ್ದಾರೆ. ಹಾಗೂ ಇಂದಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ವಾಗತ ಸಮಿತಿಯ ಚೇರ್ಮನ್ ಆದಂತಹ, ಸಂಚಾಲಕರಾದಂತಹ ಇಬ್ರಾಹಿಂ CH ಅವರು ಇದ್ದಾರೆ ನಮ್ಮೊಂದಿಗೆ. ಅದೇ ರೀತಿ ಕರ್ನಾಟಕ ಮುಸ್ಲಿಂ ಜಮಾತ್ ಅಜ್ಜಿನಡ್ಕ ಅಧ್ಯಕ್ಷರಾದಂತಹ ಹಮ್ಜಾ ಕೋಟೆಕರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ SYS ಸುನ್ನಿ ಯುವಜನ ಸಂಘ ಇದರ ಅಧ್ಯಕ್ಷರಾದಂತಹ ಕಮಾಲ್ ರವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿ SSF ನಾಯಕರಾದಂತಹ ಮುಸ್ತಫಾ KP ಅವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೂ ಸ್ವಾಗತ ಸಮಿತಿ ಸದಸ್ಯರಾದ ನಾಸಿರ್ ಅಜ್ಜಿನಡ್ಕ ಕೂಡ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಮೂಲಕ, ಈ ಪತ್ರಿಕಾಗೋಷ್ಠಿಯ ಮೂಲಕ ನಿಮ್ಮೆಲ್ಲರಿಗೆ ತಿಳಿಸುವುದೇನೆಂದರೆ, ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಹಾಗೂ ವಿಜಯಕ್ಕೆ ಬೇಕಾಗಿ ತಮ್ಮೆಲ್ಲರನ್ನು ಈ ಮೂಲಕ ಆಮಂತ್ರಿಸುತ್ತಿದ್ದೇವೆ, ಆಹ್ವಾನಿಸುತ್ತಿದ್ದೇವೆ.
ಸ್ವಾಗತ ಸಮಿತಿ ಸಂಚಾಲಕರು ಇಬ್ರಾಹಿಂ ಸಿಎಚ್, ಕರ್ನಾಟಕ ಮುಸ್ಲಿಂ ಜಮಾತ್ ಅಜ್ಜಿನಡ್ಕದ ಅಧ್ಯಕ್ಷರು ಹಮ್ಜಾ ಕೋಟೆಕಾರ್, ಎಸ್ವೈಎಸ್ ಅಧ್ಯಕ್ಷರು ಕಮಾಲ್, ಎಸ್ಎಸ್ಎಫ್ ನಾಯಕರು ಮುಸ್ತಫಾ ಕೆಪಿ ಸುದ್ದಿಗೋಷ್ಠಿಡು ಪಾಲ್ಪಡೆದಿದ್ದರು.
KMJ SYS SSF Ajjinadka ಶಾಖೆಯಲ್ಲಿ ನಾವು ಹೆಚ್ಚು ಕಮ್ಮಿ 17 ವರ್ಷದಿಂದ ರಬಿಯುಲ್ ಅವಲ್ ನಮ್ಮ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನ ಆಚರಣೆಯ ಪ್ರಯುಕ್ತ ರಬಿಯುಲ್ ಅವಲ್ ಜಾಂದು 1ರಿಂದ 30ರ ತನಕ ಆ ಸಂಭ್ರಮವನ್ನು ಆಚರಿಸುತ್ತಾ ಬರ್ತಾ ಇದ್ದೇವೆ. ಅದರ ಸಮಾರೋಪ ಸಮಾರಂಭ ಎಂಬ ಆ ದಿವಸ ಅಂದರೆ October 5ನೇ ದಿವಸ ಶನಿವಾರ 2 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯುವ ಕೆಲವು ಮಕ್ಕಳ ಕಾರ್ಯಕ್ರಮ, ಉಸ್ತಾದರವರ ಅನುಮೋದನೆ, ಅದೇ ಪ್ರಕಾರ ಅವರ ವಾಗ್ಮಿಯವರು ಇದ್ದಾರೆ. ಅದೆಲ್ಲ ಕೂಡ ಸಾಯಂಕಾಲ 5 ಗಂಟೆ 6 ಗಂಟೆಯೊಳಗೆ ಮುಗಿಸಿ ನಮ್ಮ 4 ಗಂಟೆ ಆಗುವುದರ ಒಳಗೆ ಬಾಕಿ ಮಕ್ಕಳ ಕಾರ್ಯಕ್ರಮಗಳನ್ನು ಮುಗಿಸಿ 4 ಗಂಟೆಗೆ ಈ ರಬಿ ಉಲ್ ಅವಲ್ ತಿಂಗಳ ಮೌಲೂದ್ ಆಚರಣೆಯ ಸಮಾರೋಪ ಸಮಾರಂಭದ ಆ ಬೃಹತ್ ಮೌಲದ್ ಮಜ್ಲಿಸ್ ನಡೆಯಲಿದ್ದು, ಅದಕ್ಕೆ ನಮ್ಮ ನೇತಾರರಾದಂತಹ KC road Hussain Saidi ಉಸ್ತಾದರವರು ನೇತೃತ್ವ ನೀಡಲಿದ್ದಾರೆ, ದುವಾ ಆಶೀರ್ವದಿಸಲಿದ್ದಾರೆ.
ಅದು ಮುಗಿದು ಕೊನೆಗೆ 6 ಗಂಟೆ 6:30 ಗಂಟೆಯಿಂದ ನಮ್ಮ ಅಂದರೆ ಮಗರಿಬ್ ನಮಾಜ್ ಬಳಿಕ ಕೇರಳದಲ್ಲೂ ಮಾತ್ರವಲ್ಲ, ಈ ಇಂಡಿಯಾದೊಳಗೆಯೂ ಎಲ್ಲ ಪ್ರಸಿದ್ಧರಾದಂತಹ ಮದನಿಯ ಮಜ್ಲಿಸಿನ ತಾರ ಬಹುಮಾನ್ಯರಾದ ಅಬ್ದುಲ್ ಲತೀಫ್ ಸಖಾಫಿ ಕಾಂತಪುರಂ ಅವರಿಂದ ಆತ್ಮೀಯ ಮಜ್ಲಿಸ್ ನಡೆಯಲಿದ್ದು, ಅದಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕೆಂದು ಈ ಪ್ರೋಗ್ರಾಮಿನ ಚೇರ್ಮನರಾದ ಅಂತ ನೆಲೆಯಲ್ಲಿ ನಾನು ನಿಮ್ಮನ್ನು ಕಳಕಳಿಯಿಂದ ಆಮಂತ್ರಿಸುತ್ತಿದ್ದೇನೆ.